ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಯಳಂದೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಎಸ್. ಜಯಣ್ಣ ಅಭಿಮಾನಿ ಬಳಗದ ವತಿಯಿಂದ ಮಂಗಳವಾರ ಸಂವಿಧಾನ ಸಮರ್ಪಣಾ ದಿನ ನಿಮಿತ್ತ ಹಮ್ಮಿಕೊಂಡಿದ್ದ ಸಂವಿಧಾನ ರಕ್ಷಣೆ ನಮ್ಮೆಲ್ಲರ ಹೊಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಾಹಿತಿ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಅವರು ಮಾತನಾಡುತ್ತಾ, ಭಾರತೀಯರಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿರಚಿತ ಸಂವಿಧಾನ ಹಾಗೂ ಇದರಲ್ಲಿರುವ ಪ್ರಜಾಪ್ರಭುತ್ವ ವ್ಯವಸ್ಥೆಯೇ ಧರ್ಮ ಹಾಗೂ ದೇವರುಗಳಾಗಿದ್ದು, ಜಾತಿ, ಧರ್ಮ, ದೇವರು ಅವರವರ ಮನೆಗಳಿಗೆ ಸೀಮಿತವಾಗಲಿ ಎಂದು ಖ್ಯಾತ ವಿಮರ್ಶಕ ಹಾಗೂ ಸಾಹಿತಿ ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಅವರು ಅಭಿಪ್ರಾಯಪಟ್ಟರು.
ಸಂವಿಧಾನಕ್ಕೆ ಗಂಡಾಂತರ ಬಂದಿದೆ ಅಂತಕ್ಕಂಥದ್ದೇ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ಇತ್ತೀಚಿನ ವರ್ಷಗಳಲ್ಲಿ ಈಗ ತಾನೇ ಮಾತನಾಡಿದ ಅನೇಕ ನಮ್ಮ ಹಿರಿಯರು ಹೇಳಿದ ಹಾಗೆ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಬಹುಸಂಖ್ಯಾತ ಆದ್ಯ ಕರ್ತವ್ಯ. ರಾಜಕೀಯವಾಗಿ ಒಂದು ಸಂದರ್ಭ ನಾನು ಕೂಡ ಬಿಜೆಪಿ ಪಕ್ಷವನ್ನು ಸೇರಿದ ರಾಜಕೀಯವಾಗಿ ಅನಿವಾರ್ಯ ಪರಿಸ್ಥಿತಿ ಜನತಾ ಪರಿವಾರದಿಂದ ನಾನು ಕಾಂಗ್ರೆಸ್ ಪಕ್ಷ.
ಯನ್ನ ರಿಟನ್ ಕಾನ್ಸ್ಟಿಟ್ಯೂಷನ್ ಅಲ್ಲದೇ ಇದ್ರೂ ಕೂಡ ಇದು ಸಾವಿರಾರು ವರ್ಷಗಳ ಕಾಲ ಈ ದೇಶವನ್ನು ಆಳ್ವಿಕೆ ಮಾಡಿದೆ. ಇವತ್ತು ಕೂಡ ಮನುಸ್ಮೃತಿನೇ ಬುದ್ಧಿವಂತ ಜನಾಂಗದ ಒಂದು ಸಂವಿಧಾನವಾಗಿ ಇವತ್ತು ಕೂಡ ಉಳಿಸಿಕೊಳ್ಳುವಂಥ ಪ್ರಯತ್ನ ಮುಂದುವರೆದಿದೆ. ಈ ಸನ್ನಿವೇಶದಲ್ಲಿ ಸಮಾನತೆಯನ್ನು ಬಯಸ್ತಕ್ಕಂಥ ಜನ ಈ ಸಂವಿಧಾನ ಹೇಗಿರಬೇಕು, ಆ ಚೌಕಟ್ಟನ್ನು ಯಾವ ರೀತಿ ಉಳಿಸಿಕೊಳ್ಳಬೇಕು ಅಂತಕ್ಕಂಥ ವಿಚಾರದಲ್ಲಿ ನಿಖರವಾದಂಥ ಅಭಿಪ್ರಾಯಗಳು ನಾವು ಹೊಂದಿರಬೇಕು. ಮತ್ತು ಈ ಸಂವಿಧಾನದ ಚೌಕಟ್ಟಲ್ಲಿ ನಾವು ಏನೆಲ್ಲ ಹೊಂದಿಸ್ಕೊಂಡಿದ್ದೀವಿ, ಏನೆಲ್ಲ ಅಡಕಗೊಳಿಸಿದ್ದೀವಿ, ಇದು ಎಲ್ಲೂ ಲೋಪ ಆಗದಿದ್ದ ರೀತಿ ಇದನ್ನು ಪ್ರತಿ ನೂರ ನಲವತ್ತು ಕೋಟಿ.
ಆ ವೈದಿಕ ಸಿದ್ಧಾಂತವನ್ನ ನೆಲದಲ್ಲಿ ಬಿತ್ತನೆ ಮಾಡಿದವರು ಯಾರು ಅಂತಂದ್ರೆ, ಈಗ ಕಾಡಲ್ಲಿ ನೀರು ಕೂಳು ಇದು ಸಿಗ್ಲಿಲ್ಲ ಅಂದ್ರೆ ನರಿಗಳು ಮತ್ತೆ ಕರಡಿಗಳು ಚಿರತೆಗಳು ಎಲ್ಲ ಊರ್ ಕಡೆ ಬರ್ತಾವಲ್ವಾ, ಹಂಗೆ ಇವರು ಮಧ್ಯ ಏಷ್ಯಾದ ಮರುಭೂಮಿಯ ಜನರು ಇವರು. ಅವರು ಎಲ್ಲಿ ಹಸಿರಿರ್ತದೆ ಎಲ್ಲಿ ನದಿಗಳು ಇರ್ತವೆ ಆಯಾ ದಿಕ್ಕುಗಳಿಗೆ ವಲಸೆ ಬಂದರು ಮಧ್ಯ ಏಷ್ಯಾದಿಂದ. ಆ ವಲಸೆ ಬಂದ ಜನ ಇವರು ಮಿಡತೆಗಳ ತರ ಇಲ್ಲಿ ಮೇಯಕ್ ಬಂದರು. ಹೆಂಗೆ ಈ ವಾಸ್ಕೋಡಿಗಾಮನ ಮೂಲಕ ಬಂದ ಸಾಹಸ, ಸಮುದ್ರ ಸಾಹಸ ಮಾಡಕ್ ಬಂದವರು ವ್ಯಾಪಾರ ಶುರು ಮಾಡಿದ್ರು. ಹಂಗೆ ಇವರು ಹೊಟ್ಟೆ ತುಂಬಿಸ್ಕೊಳ್ಳಕ್ಕೆ ಕರಡಿ, ಮಿಡತೆ, ನರಿಗಳ ತರ ಬಂದವರು ಇಲ್ಲಿ ಒಂದು ಸಮಾಜ ನಿರ್ಮಾಣವನ್ನ ಜಾತಿಯ ಮೂಲಕ ಒಡೆದಿ ಇಲ್ಲಿನ ಮೂಲ ನಿವಾಸಿಗಳನ್ನ ಬಂಧಿಸಿ ಅವ್ರ ಬದುಕನ್ನ ಧ್ವಂಸ ಮಾಡಿ, ಸಮಾನ ಗಣಕೂಟಗಳನ್ನ ಹೊಂದಿದ್ದಂಥ ಬದುಕನ್ನು ಧ್ವಂಸ ಮಾಡಿ ಇಲ್ಲಿ ಬಂದು ನೆಲೆ ಊರಿದಂಥ ಜನ ಇವರು. ಇವ್ರ ಸಿದ್ಧಾಂತ ಯಾವ ರಾಷ್ಟ್ರೀಯ ರಾಷ್ಟ್ರವನ್ನು ರಕ್ಷಿಸುತ್ತೆ? ಇವತ್ತು ಆರ್ ಎಸ್ ಎಸ್ ರಾಷ್ಟ್ರಭಕ್ತಿ ಅಂತಾರಲ್ವಾ, ವೈದಿಕ ಸಿದ್ಧಾಂತ ವಸುದೈವ ಕುಟುಂಬಕ ಅಂತಾರಲ್ವಾ, ಅಸ್ಪೃಶ್ಯತೆ ಇರೋದಕ್ಕೆ ಮೊದಲು ಈ ನೆಲದಲ್ಲಿ ಅವಮಾನ ಪಡಬೇಕಾಗಿರೋರು, ಪಶ್ಚಾತ್ತಾಪ ಪಡಬೇಕಾಗಿರೋರು ಮೇಲ್ಜಾತಿಯ ಜನರು, ಕೆಳಜಾತಿಯ ಜನರಲ್ಲ. ಅಸ್ಪೃಶ್ಯತೆ ಏರಿಸಿಕೊಂಡವರಲ್ಲ, ಏರಿದವರು ಈ ಆಧುನಿಕ ಸಮಾಜದಲ್ಲಿ ಕಲ್ತವರು. ನಾವು ಅಸ್ಪೃಶ್ಯತೆಯನ್ನು ಆಚರಿಸ್ತಾ ಇದ್ದೀವಿ, ಇದು ದೊಡ್ಡ ದ್ರೋಹ, ಮಾನವತೆಗೆ ಮಾಡಿರೋ ದ್ರೋಹ ಅಂತ ಅರ್ಥ ಮಾಡ್ಕೊಂಡು ಅವ್ರು ಪಶ್ಚಾತ್ತಾಪ ಪಡಬೇಕು.
ನಾನು ತಮ್ಮನ್ನು ಕೇಳ್ಕೊಳ್ತೀನಿ, ಒಂದೇ ಒಂದು ದಿವಸ ಕೊರಗರು ಮಾಡೋ ಕೆಲಸನ ತಾವು ಮಾಡಿ, ಆಮೇಲೆ ಸಮಾಜನ ಬದಲಾವಣೆ ಮಾಡೋಣ. ಯಾಕೆಂತಂದ್ರೆ ಇವರು ಹಿಂದೂ ನಾವೆಲ್ಲ ಒಂದು ಅಂತ ಹೇಳಿ ಮಠದಲ್ಲೇ ಪಂಕ್ತಿ ಭೇದವನ್ನು ಮಾಡುವಂತಹ ಸಮುದಾಯ ಜನಗಳು. ಮಠದಲ್ಲೇ ಪಂಕ್ತಿ ಭೇದವನ್ನು ಮಾಡಿ ಇವರು ಸಂವಿಧಾನ ಬೇಡ ಅಂತ ಹೇಳಿದ್ರೆ ಅದರ ಅರ್ಥ ಏನು? ಸಂವಿಧಾನ ಯಾಕೆ ಬೇಡ? ನನಗೆ ಒಂದು ಬಾಬಾ ಸಾಹೇಬರ ಒಂದು ಮಾತು ನೆನಪಾಗತ್ತೆ. ಅವರು ಒಂದು ಇದರಲ್ಲಿ ಸಾವಿರದ ಒಂಬೈನೂರ ನಲವತ್ತು ಇಪ್ಪತ್ತ್ ಮೂರನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಅವರ ಜನತಾ ಪತ್ರಿಕೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಅದು ಒಂದು ಎರಡು ಲೈನ್ ಇದೆ, ಓದ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. My belief is that we are not a nation, but my confident hope is is that we can be a nation provided proper process of social amalgamation of the set of forth ಅಂತ ಹೇಳ್ಬಿಟ್ಟು ಅವ್ರು ಬಹಳ ಕ್ಲೀನಾಗಿ ಹೇಳ್ತಾರೆ. ನಮಗೆ ಸಾಮಾಜಿಕ ಎಲ್ಲ ವಿವರಗಳು, ಎಲ್ಲ ಸಾಮಾಜಿಕವಾಗಿ ನಾವೆಲ್ಲರೂ ಒಂದಾದಾಗ ಮಾತ್ರ ನಾವು ಒಂದು ನೇಷನ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬರ ನ್ಯಾಷನಲಿಸ್ಟ್ ಥಿಯರಿ ಇದೆಯಲ್ಲ, ಅದು ಅತ್ಯಂತ ಅದ್ಭುತವಾದಂತಹ ಥಿಯರಿ. ಅವ್ರು ಹೇಳ್ತಾರೆ, I the the firstly and the lastly I the Indian ಅಂತ ಹೇಳ್ತಾರೆ. ಹಾಗೆ ಹೇಳುವಂತಹ ಮತ್ತೊಬ್ಬ ದೇಶಭಕ್ತನನ್ನು ನಾನು ನೋಡಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿ ಹೇಳುವಂತಹ ಒಬ್ಬ ದೇಶಭಕ್ತನನ್ನು ನೋಡಿಲ್ಲ. ಹಾಗಿರೋದ್ರಿಂದ ಅಲ್ಲಿ ಬಾಬಾ ಸಾಹೇಬರ ಇದನ್ನ ಇಲ್ಲಿ ನೆನಪು ಮಾಡಬೇಕಾಗತ್ತೆ. ಬಹುಶಃ ಅವರು ಸಂವಿಧಾನದ ಒಂದು ಪುಟವನ್ನಾದ್ರೂ ಓದಿದ್ರೆ ಈ ತರದ ಹೇಳಿಕೆ ನಾವು ಕೊಡ್ತಾ ಇರಲಿಲ್ಲ ಅಂತ ಅನ್ಕೊಳ್ತೇನೆ.
ಇಲ್ಲಿ ಬಡವರಿಗೂ ಯಾವ ರೀತಿಯಾದ ಹಕ್ಕು ರಕ್ಷಣೆ ಮಾಡಲಾಗಿದೆಯೋ ಆಸ್ತಿವಂತರಿಗೂ ಅವರ ಹಕ್ಕು ರಕ್ಷಣೆ ಮಾಡಲಾಗಿದೆ. ಬಹಳ ಜನಕ್ಕೆ ಅದು ಗೊತ್ತಿದೆಯೋ ಗೊತ್ತಿಲ್ವೋ. ಇದೇ ಸಂವಿಧಾನದ ಕಾನೂನಿನ ಅಡಿಯಲ್ಲಿ ಆಸ್ತಿ ಹಕ್ಕನ್ನು ಕೂಡ ಒದಗಿಸಲಾಗಿದೆ. ಅದು ಶ್ರೀಮಂತರಿಗೆ ಹೆಚ್ಚು ಚೆನ್ನಾಗಿ ದಕ್ಕಿದೆ. ಅತಿಕ್ರಮ ಪ್ರವೇಶವನ್ನ ಯಾರೂ ಮಾಡುವಂತಿಲ್ಲ ಯಾರದೇ ಆಸ್ತಿಗೆ. ಯಾರದೇ ಆಸ್ತಿಗೆ ಧಕ್ಕೆಯಾಗುವ ರೀತಿಯ ಯಾವ ಚಟುವಟಿಕೆಯನ್ನು ಯಾರೂ ಮಾಡುವಂತಿಲ್ಲ, ಕಲ್ಲು ಹೊಡೆಯುವಂತಿಲ್ಲ, ಘೋಷಣೆಯನ್ನು ಕೂಗುವಂತಿಲ್ಲ. ಇದು ಆಸ್ತಿವಂತರಿಗೆ ಕೊಟ್ಟಿರುವ ರಕ್ಷಣೆಯೇ ತಾನೆ. ಆದ್ರಿಂದ ಅವರಿಗೆ ಮಾಡಿದ್ರೆ ತೊಂದರೆ ಏನು? ಯಾವುದಾದರೂ ಸ್ವಾಮೀಜಿಯನ್ನ, ಯಾವುದಾದರೂ ಧಾರ್ಮಿಕ ಮುಖಂಡರನ್ನ, ಯಾವುದಾದರೂ ಜಾತಿ ಮುಖಂಡರನ್ನ, ಅದು ಬರೀ ದಲಿತ ಜಾತಿ ಮುಖಂಡರು ಅಥವಾ ದಲಿತ ಜನರಿಗೆ ಮಾತ್ರ ಅಲ್ಲ, ಯಾವುದೇ ಜಾತಿಯ ಮುಖಂಡರನ್ನ, ಸ್ವಾಮೀಜಿಯವರನ್ನ ಅವಹೇಳನ ಮಾಡಿ ನಾನು ಮಾತನಾಡಿದರೆ, ಅವಮಾನವಾಗುವಂತೆ ನಾನು ಮಾತಾಡಿದರೆ ನಮ್ಮ ದೇಶದ ಕಾನೂನು ಕಾನೂನು ಕ್ರಮ ಕೈಗೊಳ್ಳುತ್ತೆ. ಅದಕ್ಕೆ ಮೊಕದ್ದಮೆ ಹೂಡುವ ಹಕ್ಕು ಸಂವಿಧಾನವೇ ಈ ಪೊಲೀಸರಿಗೆ ಕೊಟ್ಟಿದೆ. ಅಂದ್ರೆ ಯಾರ ಹಕ್ಕುಗಳಲ್ಲಿ ಮೊಟಕಾಗಿದೆ, ಯಾವ ಬಗೆಯ ಹಕ್ಕುಗಳಲ್ಲಿ ಮೊಟಕಾಗಿದೆ, ಯಾಕೆ ಸ್ವಾಮೀಜಿಯವರಿಗೆ ಸಂವಿಧಾನವನ್ನು ಕಂಡ್ರೆ ಇಲ್ಲಿ ಆಕ್ರೋಶ ಬರ್ತಾ ಇದೆ? ಅವರಿಗೆ ಇಲ್ಲಿಯವರೆಗೆ ನೂರಾರು ವರ್ಷಗಳಿಂದ ಭಾರತೀಯ ಪರಂಪರೆಯಲ್ಲಿ, ಭಾರತೀಯ ಧಾರ್ಮಿಕ ಪರಂಪರೆಯಲ್ಲಿ, ಸಾಮಾಜಿಕ ಪರಂಪರೆಯಲ್ಲಿ ವಿಶೇಷ ಹಕ್ಕುಗಳಿತ್ತು. ಅವರು ವಿಶೇಷವಾಗಿರುವಂತಹ ಸವಲತ್ತುಗಳಿಗೆ ಅರ್ಹರು ಅನ್ನುವ ರೀತಿಯಲ್ಲಿ ಸಮಾಜ ನಡ್ಕೊಳ್ತಾ ಇತ್ತು. ಅವರಿಗೆ ತಲೆಬಾಗಿ ಇರೋದು.